ಶಾಲೆಯಲ್ಲಿ ಮಕ್ಕಳು ಕಡಿಮೆ ಇದ್ರೆ ಶಾಲೆಗೆ ಬೀಗ ಹಾಕಿ ಅಂತ ಸರ್ಕಾರ ಹೇಳ್ತಾ ಇದೆ. ಹಾಗಿದ್ರೆ ಬಿಜೆಪಿ ಅವಧಿಯಲ್ಲಿದ್ದಾಗ ಇದನ್ನೇ ಹೇಳಿತ್ತು. ಆಗ ವಿರೋಧ ಮಾಡಿದ್ದಂತಹ ಕಾಂಗ್ರೆಸ್ನವರು ಈಗ ಯಾಕೆ ಈ ರೀತಿಯ ನಿರ್ಧಾರಕ್ಕೆ ಬಂದಿದ್ದಾರೆ ಎಂಬ ಚರ್ಚೆಗಳು ನಡೀತಾ ಇರುವಂಥದ್ದು. ಬಿಜೆಪಿ ಇದ್ದಾಗ ವಿರೋಧ, ಅಧಿಕಾರದಲ್ಲಿದ್ದಾಗ ಹಾಗಿದ್ರೆ ಯೂಟರ್ನ. ಸರ್ಕಾರಿ ಶಾಲೆಗಳನ್ನ ಮುಚ್ಚೋದಕ್ಕೆ ರಾಜ್ಯ ಸರ್ಕಾರ ಈಗ ಮುಂದಾಗಿದೆ. ಕಡಿಮೆ ಮಕ್ಕಳು ಇರುವ ಶಾಲೆ ಮೇಲೆ ಈಗ ಸರ್ಕಾರದ ಕಣ್ಣು ಬಿದ್ದಿದೆ. ಮತ್ತೊಂದು ಶಾಲೆ ಜೊತೆ ಸಂಯೋಜನೆಗೆ ಮಾಡೋದಕ್ಕೆ ತಯಾರಿಗಳು ನಡೀತಾ ಇರುವಂಥದ್ದು. ಅಂದ್ರೆ ಈಗ ಒಂದು ಶಾಲೆಯಲ್ಲಿ ಒಂದು 10 ಜನ, ಇನ್ನೊಂದು ಶಾಲೆಯಲ್ಲಿ ಒಂದು 10 ಜನ ಇದ್ರೆ ಆ ಎರಡೂ ಶಾಲೆಯಲ್ಲಿ, ಅಂದ್ರೆ ಆ ಶಾಲೆಯಿಂದ ಈ ಶಾಲೆಗೆ ಮಕ್ಕಳನ್ನ ಕರೆತಂದು ಒಂದು ಶಾಲೆಯನ್ನ ಮುಚ್ಚೋ ಪ್ಲಾನ್ ಮಾಡ್ತಾ ಇದೆ ಸರ್ಕಾರ ಅನ್ನೋದ್ರ ಕುರಿತು ಮಾಹಿತಿ ಇರುವಂಥದ್ದು. ಇದು ಬಿಜೆಪಿ ಮಾಡಿದಾಗ ವಿರೋಧ ಮಾಡಿತ್ತು ಕಾಂಗ್ರೆಸ್. ಈಗ ಸರ್ಕಾರ ಯಾಕೆ ಯೂಟರ್ನ್ ಹೊಡೆದಿದೆ ಅನ್ನೋ ಪ್ರಶ್ನೆಗಳು ಶುರುವಾಗಿರುವಂಥದ್ದು. ಇದೀಗ ಕಡಿಮೆ ಮಕ್ಕಳಿದ್ರೆ ಇನ್ನೊಂದು ಶಾಲೆ ಸಂಯೋಜನೆಗೆ ಕ್ರಮ ತೆಗೆದುಕೊಳ್ಳಲು ಚಿಂತನೆಗಳು ನಡೀತಾ ಇದೆ. ಕಾಂಗ್ರೆಸ್ನಿಂದಲೇ ಸರ್ಕಾರಿ ಶಾಲೆ ಮುಚ್ಚಿಸುವ ಪ್ರಕ್ರಿಯೆಗೆ ಚಾಲನೆ ಕೂಡ ಸಿಕ್ಕಿರುವಂಥದ್ದು. ಬಿಜೆಪಿ ಮಾಡಲು ಮುಂದಾದಾಗ ವಿರೋಧ ಮಾಡಿದ್ದ ಕಾಂಗ್ರೆಸ್ ಈಗ ಅದನ್ನೇ ಮಾಡ್ತಾ ಇದೆ. ಯಾವ್ಯಾವ ಶಾಲೆಯಲ್ಲಿ ಮಕ್ಕಳು ಕಡಿಮೆ ಇರ್ತಾರೋ ಆ ಶಾಲೆಗೆ ಬೀಗವನ್ನ ಹಾಕೋದಕ್ಕೆ ರಾಜ್ಯ ಸರ್ಕಾರ ಮುಂದಾಗಿರುವಂಥದ್ದು. ಬೇರೆ ಶಾಲೆಗೆ ಸಂಯೋಜನೆ ಮಾಡೋ ಹೊಣೆಯನ್ನ ತಾಲೂಕು ಮಟ್ಟದ ಶಿಕ್ಷಣ ಗುಣಮಟ್ಟದ ಸುಧಾರಣೆ ಸಮಿತಿಗೆ ಸರ್ಕಾರ ವಹಿಸಿದೆ ಅನ್ನೋದ್ರ ಕುರಿತು ಮಾಹಿತಿ ಇರುವಂಥದ್ದು. ಮಕ್ಕಳು ಇರೋ ಶಾಲೆಗಳನ್ನ ಮುಚ್ಚುವ ಬಗ್ಗೆ ಶಿಕ್ಷಣ ಇಲಾಖೆ, ಅಂದ್ರೆ ಮಕ್ಕಳು ಇಲ್ಲದೆ ಇರೋ, ಕಡಿಮೆ ಇರೋ ಶಾಲೆಗಳನ್ನ ಮುಚ್ಚುವ ಬಗ್ಗೆ ಶಿಕ್ಷಣ ಇಲಾಖೆ ಆದೇಶವನ್ನ ಕೂಡ ಹೊರಡಿಸಿದೆ. 48,000 ಸರ್ಕಾರಿ ಶಾಲೆಗಳ ಪೈಕಿ ಅಳೆದು ತೂಗಿ ಈ ಒಂದು ಕ್ರಮಕ್ಕೆ ಮುಂದಾಗಿರುವಂಥದ್ದು. ಎಷ್ಟು ಶಾಲೆಗಳನ್ನ ಕ್ಲೋಸ್ ಮಾಡಬೇಕು, ಯಾವ್ಯಾವ ಶಾಲೆಗಳಿಗೆ ಸಂಯೋಜನೆ ಅನ್ನೋದ್ರ ಬಗ್ಗೆ ಶಿಕ್ಷಣ ಇಲಾಖೆ ಈಗಾಗಲೇ ತಯಾರಿ ಕೂಡ ನಡೆಸ್ತಾ ಇದೆ ಅನ್ನೋದ್ರ ಕುರಿತು ಮಾಹಿತಿ ಇರುವಂಥದ್ದು. ಹಾಗಿದ್ರೆ ಈ ಎಲ್ಲ ಬೆಳವಣಿಗೆಗಳನ್ನ ನೋಡ್ತಾ ಇದ್ರೆ ಸರ್ಕಾರಿ ಶಾಲೆ ನಡೆಸೋದು ಸರ್ಕಾರಕ್ಕೆ ಭಾರ ಆಗ್ತಿದೆಯಾ ಅನ್ನೋ ಪ್ರಶ್ನೆ ಬರುತ್ತೆ ಬಹುಮುಖ್ಯವಾಗಿ. ಹಾಗೆ ಖಾಸಗಿ ಶಾಲೆಗಳಿಗೆ ಪ್ರತಿ ವರ್ಷ ಅನುಮತಿ ಕೊಟ್ಟು ಸರ್ಕಾರಿ ಶಾಲೆಗಳನ್ನ ಹಾಳು ಮಾಡಿದ್ರ? ಸರ್ಕಾರದ ಆದೇಶದಲ್ಲಿ ತಾಲೂಕು ಮಟ್ಟದ ಶಿಕ್ಷಣ ಸುಧಾರಣೆ ಸಮಿತಿಗೆ ಏನನ್ನು ಕಾರ್ಯವಹಿಸಲಾಗಿದೆ, ಏನೇನು ಸೂಚನೆ ನೀಡಲಾಗಿದೆ ಅನ್ನೋ ಸಾಲು ಸಾಲು ಪ್ರಶ್ನೆಗಳು ಈಗ ಮೂಡಿ ಬಂದಿರುವಂಥದ್ದು. ಎಸ್, ಈ ಬಗ್ಗೆ ಇನ್ನೂ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಮಂಜುನಾಥ್.
ಮಂಜುನಾಥ್, ಬಿಜೆಪಿ ಅವಧಿಯಲ್ಲಿದ್ದಾಗ ಈ ಒಂದು ಕೆಲಸವನ್ನ ಮಾಡೋದಕ್ಕೆ ಮುಂದಾಗಿದ್ದಾಗ ವಿರೋಧ ಮಾಡಿದ್ದಂತಹ ಕಾಂಗ್ರೆಸ್ ಈಗ ಅದನ್ನೇ ಮಾಡೋದಕ್ಕೆ ಮುಂದಾಗಿದೆ. ಅಂದ್ರೆ ಯಾವ್ಯಾವ ಸರ್ಕಾರಿ ಶಾಲೆಗಳಲ್ಲಿ ಕಡಿಮೆ ಮಕ್ಕಳಿರ್ತಾರೋ ಅಂತಹ ಶಾಲೆಗಳಿಗೆ ಬೀಗ ಹಾಕೋದಕ್ಕೆ ಮುಂದಾಗಲಾಗಿದೆ, ಸೂಚನೆ ಕೂಡ ಹೊರಡಿಸಲಾಗಿದೆ ಅನ್ನೋದ್ರ ಕುರಿತು ಮಾಹಿತಿ ಇರುವಂತದ್ದು. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್.
ಪ್ರಕ್ರಿಯೆ ಕಳೆದ ಬಿಜೆಪಿ ಸರ್ಕಾರ, ಈಗಿನ ಕೇಂದ್ರ ರಾಜ್ಯ ಸರ್ಕಾರ, ಎರಡೂ ಸರ್ಕಾರಗಳ ಮೇಲೆ ಹೊಣೆ ಹಾಕೋದಕ್ಕಿಂತಲೂ ಈ ಹಿಂದೆ ಒಂದು ಲೆಕ್ಕಾಚಾರವನ್ನ ನೋಡ್ತಾ ಹೋದ್ರೆ ಹೆಚ್ಚು ಕಡಿಮೆ ಒಂದು 25-30 ವರ್ಷಗಳ ಹಿಂದೆ ಸರ್ಕಾರಿ ಶಾಲೆಗಳಲ್ಲಿ ಒಂದು ಸಣ್ಣ ಶಾಲೆಯಲ್ಲೂ ಕೂಡ ಲೆಕ್ಕ ಹಾಕೊಂಡ್ರೆ 50-60 ವಿದ್ಯಾರ್ಥಿಗಳು ವಿದ್ಯಾಭ್ಯಾಸವನ್ನ ಮಾಡ್ತಾ ಇದ್ರು. ದಿನ ಕಳೆದಂತೆ ಈ ಶಾಲೆಗಳು ಕುಗ್ಗುತ್ತಾ ಬರ್ತವೆ, ವಿದ್ಯಾರ್ಥಿಗಳ ದಾಖಲಾತಿಯಲ್ಲಿ ದಿನ ಕಳೆದಂತೆ ಕಡಿಮೆ ಆಗ್ತಾ ಬರ್ತವೆ. ಜೊತೆಗೆ ಎಲ್ಲೆಂದರಲ್ಲಿ ನಾಯಿ ಕೊಡೆಗಳಂತೆ ಖಾಸಗಿ ಶಾಲೆಗಳು ಅನುಮತಿ ಪಡೆದು ಸರ್ಕಾರದಿಂದ ಎಲ್ಲೆಂದರಲ್ಲಿ ಆರಂಭ ಆಗುವಂತ ಕೆಲಸ ಆಗ್ತವೆ. ಸರ್ಕಾರಿ ಶಾಲೆಗಳನ್ನ ಹೊರತುಪಡಿಸಿ ಖಾಸಗಿ ಶಾಲೆಗಳಲ್ಲಿ ಶಿಕ್ಷಣ ಸಿಗುತ್ತೆ ಎನ್ನುವಂತ ನಿಟ್ಟಿನಲ್ಲಿ ಪೋಷಕರನ್ನ ಮನವೊಲಿಸುವಂತ ಕೆಲಸ ಖಾಸಗಿ ಶಾಲೆಗಳು ಮಾಡ್ತವೆ. ಆ ಕಾರಣದಿಂದಾಗಿ ಖಾಸಗಿ ಶಾಲೆಗಳತ್ತ ಪೋಷಕರು ಕೂಡ ಮೊರೆ ಹೋಗ್ತಾರೆ. ಆ ಮೊರೆ ಹೋಗಿರುವಂತ ಕಾರಣದಿಂದಾಗಿ ಇದೀಗ ಎಲ್ಲೆಂದರಲ್ಲಿ ಸರ್ಕಾರಿ ಶಾಲೆಗಳನ್ನ ಬಿಟ್ಟು ಖಾಸಗಿ ಶಾಲೆಗಳತ್ತ ಪೋಷಕರು ಮಕ್ಕಳನ್ನ ಕಳಿಸುವಂತ ಕೆಲಸ ಆಗ್ತಾ ಇದೆ. ಇದೇ ಕಾರಣಕ್ಕಾಗಿ ಗ್ರಾಮೀಣ ಪ್ರದೇಶದಲ್ಲಿ ಸೇರಿದಂತೆ ನಗರ ಅಭಿವೃದ್ಧಿಯಾಗಿರುವಂತಹ ಪ್ರದೇಶಗಳಲ್ಲಿ ಸರ್ಕಾರಿ ಶಾಲೆಗಳು ಬಹುತೇಕವಾಗಿ ನೆಲಕಚ್ಚುವಂತ ಕೆಲಸ ಆಗ್ತಾ ಇದೆ. ಇದೇ ಕಾರಣದಿಂದಾಗಿ ಇದೀಗ ಸರ್ಕಾರ ಬಿಜೆಪಿ ಸರ್ಕಾರದ ಅವಧಿಯಲ್ಲಿ ಕಾಂಗ್ರೆಸ್ ಸರ್ಕಾರ ಅವಹೇಳನಕಾರಿಯಾಗಿ ನೀವು ಮಾಡ್ತಿರುವಂತದ್ದು ಸರಿಯಲ್ಲ, ಸರ್ಕಾರಿ ಶಾಲೆಗಳನ್ನ ಮುಚ್ಚಬಾರದು ಎಂದಿದ್ದ ಕಾಂಗ್ರೆಸ್ ಸರ್ಕಾರ, ಕಾಂಗ್ರೆಸ್ ವಿರೋಧ ಪಕ್ಷವಾಗಿತ್ತು. ಇದೀಗ ಕಾಂಗ್ರೆಸ್ ಸರ್ಕಾರವೇ ಆಡಳಿತದಲ್ಲಿ ಇರುವಂತಹ ಸಂದರ್ಭದಲ್ಲಿ ಸರ್ಕಾರಿ ಶಾಲೆಗಳನ್ನ ಮುಚ್ಚಲಿಕ್ಕೆ ಮುಂದಾಯ್ತಾ ಎನ್ನುವಂತ ಪ್ರಶ್ನೆ ಮೂಡ್ತಾ ಇದೆ. ಕಡಿಮೆ ಮಕ್ಕಳು ಇರುವಂತಹ ಶಾಲೆಯನ್ನ ಮುಚ್ಚುವಂತಹ ಕೆಲಸ ಮಾಡಿ ಬೇರೆ ಶಾಲೆಗೆ ಸಂಯೋಜನೆ ಮಾಡುವಂತಹ ಹೊಣೆಗಾರಿಕೆ ತಾಲೂಕು ಮಟ್ಟದ ಶಿಕ್ಷಣ ಗುಣಮಟ್ಟದ ಸುಧಾರಣೆ ಸಮಿತಿಯನ್ನ ರಚನೆ ಮಾಡಿ ಆ ಸಮಿತಿಗೆ ಒಂದಷ್ಟು ಕೆಲಸಗಳನ್ನ ಸರ್ಕಾರ ವಹಿಸಿರುವಂತದ್ದು. ಮಕ್ಕಳು ಇರೋ ಶಾಲೆಗಳನ್ನ ಮುಚ್ಚುವ ಬಗ್ಗೆ ಶಿಕ್ಷಣ ಇಲಾಖೆ ಈಗಾಗಲೇ ಆದೇಶವನ್ನು ಹೊರಡಿಸಿರುವಂತದ್ದು. ರಾಜ್ಯದಲ್ಲಿ 48,000 ಸರ್ಕಾರಿ ಶಾಲೆಗಳ ಪೈಕಿ ಅಳೆದು ತೂಗಿ ಎಲ್ಲೆಲ್ಲಿ ಶಾಲೆಗಳನ್ನ ಕ್ಲೋಸ್ ಮಾಡಬೇಕು, ಕ್ಲೋಸ್ ಮಾಡಿದಂತ ಶಾಲೆಗಳನ್ನ ಸಂಯೋಜನೆಗೊಂಡು ಹತ್ತಿರದಲ್ಲಿರುವಂತಹ ಶಾಲೆಗೆ ಈ ವಿದ್ಯಾರ್ಥಿಗಳನ್ನ ಕಳಿಸ್ಕೊಡ್ಬಹುದು. ಅಂದ್ರೆ ಮುಚ್ಚಿದಂತಹ ಶಾಲೆಯಲ್ಲಿದ್ದಂತಹ ವಿದ್ಯಾರ್ಥಿಗಳನ್ನ ಸಂಯೋಜನೆಗೊಂಡಂತ ಶಾಲೆಗೆ ಎಲ್ಲಿ ಸೇರಿಸಬಹುದು, ಸಂಯೋಜನೆ ಮಾಡಿದಂತ ಶಾಲೆಗಳನ್ನ ಮತ್ತೆ ಹೇಗೆ ಅಭಿವೃದ್ಧಿಗೊಳಿಸಬಹುದು ಎನ್ನುವಂತ ನಿಟ್ಟಿನಲ್ಲಿ ಒಂದಷ್ಟು ಲೆಕ್ಕಾಚಾರವನ್ನು ಹಾಕೊಂಡು ಸರ್ಕಾರ ಮುಂದಾಗಿದೆ. ಆದ್ರೆ ಈ ಒಂದು ನಡೆ ವಿರುದ್ಧವಾಗಿ ಶಿಕ್ಷಣ ತಜ್ಞರಾಗ್ಬೋದು, ಜೊತೆಗೆ ಸರ್ಕಾರಿ ಶಾಲೆಗಳನ್ನ ಅಭಿವೃದ್ಧಿಗೊಳಿಸಬೇಕು ಎನ್ನುವಂತ ನಿಟ್ಟಿನಲ್ಲಿ ಒಂದಷ್ಟು ಸಂಘಟನೆಗಳು ಕ್ರಿಯೇಟ್ ಆಗಿರುವಂತದ್ದು, ಜೊತೆಗೆ NGOಗಳು ಕೂಡ ಕ್ರಿಯೇಟ್ ಆಗಿರುವಂತದ್ದು. ಅವೆಲ್ಲವೂ ಕೂಡ ವಿರೋಧವನ್ನ ವ್ಯಕ್ತಪಡಿಸ್ತಾ ಇದ್ದಾವೆ. ಸರ್ಕಾರಿ ಶಾಲೆಗಳನ್ನ ಯಾವುದೇ ಕಾರಣಕ್ಕೂ ಕೂಡ ಮುಚ್ಚುವಂತದ್ದು ಬೇಡ, ಸರ್ಕಾರಿ ಶಾಲೆಗಳನ್ನ ಅಭಿವೃದ್ಧಿಪಡಿಸಿ, ಜೊತೆಗೆ ಖಾಸಗಿ ಶಾಲೆಗಳಿಗೆ ಎಷ್ಟು ಬ್ರೇಕ್ ಕೊಡಬೇಕು ಅಷ್ಟು ಬ್ರೇಕ್ ಅನ್ನ ಕೊಟ್ರೆ ಮಾತ್ರ ಸರ್ಕಾರಿ ಶಾಲೆಗಳನ್ನ ಉಳಿಸ್ಲಿಕ್ಕೆ ಸಾಧ್ಯ ಆಗುತ್ತೆ ಎನ್ನುವಂತ ರೀತಿಯಲ್ಲಿ ಸದ್ಯ ಆಕ್ರೋಶವನ್ನು ಹೊರಗಾಗ್ತಾ ಇರುವಂತದ್ದು. ಈ ಮೂಲಕ ಶಾಲೆಯ ವ್ಯಾಪ್ತಿಯ ಎಲ್ಲಾ ವಿದ್ಯಾರ್ಥಿಗಳಿಗೆ ಉತ್ತಮ ಗುಣಮಟ್ಟವನ್ನ ಸಿಗುವಂತಹ ಕ್ರಮ ಈಗ ಏನ್ ಸರ್ಕಾರ ಈ ರೀತಿಯಾದ ಒಂದು ಕ್ರಮಕ್ಕೆ ಮುಂದಾಗಿದೆಯೋ ಇದೆಲ್ಲವನ್ನ ಹೊರತುಪಡಿಸಿ ಇರುವಂತಹ ಶಾಲೆಗಳನ್ನೇ ಅಭಿವೃದ್ಧಿಗೊಳಿಸಿ ಗುಣಮಟ್ಟದ ಶಿಕ್ಷಣವನ್ನ ಕೊಟ್ರೆ ಸರ್ಕಾರಿ ಶಾಲೆಗಳನ್ನ ಉಳಿಸ್ಲಿಕ್ಕೆ ಅಷ್ಟೇ ಸಾಧ್ಯ ಆಗತ್ತೆ. ಇಲ್ಲಾಂದ್ರೆ ಎಲ್ಲೋ ಒಂದೊಂದು ಶಾಲೆಗಳನ್ನ ಇಟ್ಟುಕೊಂಡು ಬೂತ್ ಕನ್ನಡಿಯಲ್ಲಿ ಸರ್ಕಾರಿ ಶಾಲೆಗಳನ್ನ ಹುಡುಕುವಂತಹ ಕೆಲಸ ಆಗತ್ತೆ ಮುಂದಿನ ದಿನಗಳ ಎನ್ನುವಂತ ನಿಟ್ಟಿನಲ್ಲೂ ಕೂಡ ಅಸಮಾಧಾನವನ್ನ ಶಿಕ್ಷಣ ತಜ್ಞರು ಈಗಾಗಲೇ ಕೊಡ್ತಿರುವಂತದ್ದು ಸರ್ಕಾರಕ್ಕೆ. Madhumala.
Yes, thank you Manjunath ನಿಮ್ಮೆಲ್ಲ ಮಾಹಿತಿಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.